ಜನಾರ್ದನ ಪೂಜಾರಿ ಅವರದ್ದು ನಾರಾಯಣ ಗುರುಗಳ ಸಿದ್ಧಾಂತವಾಗಬೇಕಾಗಿತ್ತು, ಸಾವರ್ಕರ ಸಿದ್ಧಾಂತವಲ್ಲ ಎಂದು ಪ್ರಶ್ನೆ ಮಾಡಿದ ವಿಚಾರವನ್ನ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆಂದು ಬಿಂಬಿಸುವ ಕಾರ್ಯ ಮಾಡಲಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ಬುರುಡೆ ಅಗೆಯುವಾಗ ಬಿಜೆಪಿಯವರ ಬುರುಡೆಗೆ ಪೆಟ್ಟಾಗಿದೆ. ಬುರುಡೆ ಬಿಡುವುದೇ ಬಿಜೆಪಿಯ ಕೆಲಸವಾಗಿದ್ದು, ರಾಜಕೀಯ ವಿರೋಧಿಗಳ ಸುಪಾರಿಯ ಹಿನ್ನೆಲೆಯಲ್ಲಿ ಬಿಜೆಪಿ ಮಾತನಾಡಿದ್ದಾರೆ ಎಂದು ನಗರ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಮಹಮ್ಮದ್ ಆಲಿ ಹೇಳಿದರು. ನಾರಾಯಣ ಗುರುಗಳ ಸಿದ್ಧಾಂತವ ಎಂದು ಕೇಳಿದ ತಕ್ಷಣ ಅವರಿಗೆ ಅವಮಾನ ಹೇಗಾಗ್ತದೆ? ಸುಳ್ಳುಗಳೇ ಬಿಜೆಪಿಯವರ ಬಂಡವಾಳವಾಗಿದೆ. ವಿಚಾರವನ್ನ ತಿರುಚಿ ಹೇಳಿಕೊಂಡು ರಾಜಕಾರಣ ಮಾಡುವುದು ಜಾಯಮಾನವಾಗಿದೆ. ಜವಾಬ್ದಾರಿಯುತ ಶಾಸಕರು ತಿರುಚಿ ಆರೋಪ ಮಾಡುವ ಮೂಲಕ ಸಮುದಾಯವನ್ನ ಎತ್ತಿಕಟ್ಟುವುದಕ್ಕೆ ಮುಂದಾಗಿದ್ದಾರೆ. ಬಿಜೆಪಿಯವರು ನಾರಾಯಣ ಗುರುಗಳ ಸಿದ್ಧಾಂತವನ್ನ, ಆದರ್ಶವನ್ನ ನೀವು ಒಪ್ತೀರಾ? ಇತಿಹಾಸವನ್ನ ಕೆದಕಿದ್ರೆ ಇದೇ ಬಿಜೆಪಿ ನಾಯಕರು ಮತ್ತು ಪಕ್ಷ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದೆ. ನಾರಾಯಣ ಗುರುಗಳ ಹೆಸರನ್ನ ಪಠ್ಯಪುಸ್ತಕದಿಂದ ತೆಗೆಸಿದ್ದು, ಟ್ಯಾಬ್ಲೋವನ್ನ ಗಣರಾಜ್ಯೋತ್ಸವದಲ್ಲಿ ತಿರಸ್ಕಾರ ಮಾಡಿರುವುದು ಬಿಜೆಪಿಯವರು ಎನ್ನುವುದನ್ನ ತಿಳಿದುಕೊಳ್ಬೇಕಾಗಿದೆ. ನಾರಾಯಣ ಗುರುಗಳ ವಿಚಾರವನ್ನ ಬೇಕಾದರೆ ಬಿಜೆಪಿಗರಿಗೆ ಪಾಠ ಮಾಡುವೆ, ಹೇಳಿಕೆಗಳನ್ನ ತಿರುಚೋದು ಬೇಡ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಹಿರಿಯರಾದ ಮೌರಿಸ್ ಮಸ್ಕರೆನಸ್, ನಗರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ವಿಕ್ಟರ್ ಪಾಯಸ್, ಉಪಾಧ್ಯಕ್ಷ ಸುರೇಶ್ ಪೂಜಾರಿ ಮೊಟ್ಟೆತಡ್ಕ, ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಾತಿಲಾ ಅಲಕೆಮಜಲು ಉಪಸ್ಥಿತರಿದ್ದರು.
ಇವರೊಂದು ಪ್ರಶ್ನೆ ಕೇಳ್ತೇನೆ, ನಾರಾಯಣ ಗುರುಗಳಂತ ಸಿದ್ಧಾಂತವನ್ನು ನೀವು ಒಪ್ತೀರಾ? ಅವರ ಆದರ್ಶವನ್ನು ನೀವು ಒಪ್ತೀರಾ? ಇಡೀ ಇತಿಹಾಸ ನೋಡಿದಾಗ ನಾರಾಯಣ ಗುರುಗಳು ಹೋರಾಟ ಮಾಡಿದೆ ಇವರ ಮನುಸ್ಮೃತಿ ಸಿದ್ಧಾಂತದ ವಿರುದ್ಧ. ಅವರ ಇತಿಹಾಸ ಇದೆ. ಮತ್ತೊಬ್ಬರಿಂದ ಒಬ್ಬರು ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ್ದಾರೆ, ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರು ಯಾರು? ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರಿಗೆ ಏನು ಗೊತ್ತಿದೆ? ನಾರಾಯಣ ಗುರುಗಳ ಬಗ್ಗೆ ನನಗೆ ಗೊತ್ತಿದೆ ಸ್ವಾಮಿ, ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಓದಿದ್ದೇನೆ. ನಿಮಗೆ ನಾರಾಯಣ ಗುರುಗಳ ಬಗ್ಗೆ ಗೊತ್ತಿಲ್ಲ, ಅವರ ಆ ತತ್ವ ಏನು, ಅವರ ಸಂದೇಶ ಏನು, ಅವರ ಸಿದ್ಧಾಂತ ನಿಮಗೆ ಗೊತ್ತಿಲ್ಲ. ಇವತ್ತು ಒಂದು ವೇಳೆ ಇಡೀ ಅವರ ಇತಿಹಾಸ ತೆಗೆದು ನೋಡಿದರೆ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ರೆ ಇದೇ ಬಿಜೆಪಿ ನಾಯಕರು ಮತ್ತೊಂದು ಬಿಜೆಪಿ ಪಕ್ಷ ನಾರಾಯಣ ಗುರುಗಳ ಟ್ಯಾಬ್ಲೋವನ್ನ ರಾಷ್ಟ್ರದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ಟ್ಯಾಬ್ಲೋವನ್ನು ಕಲಿಸಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಇದೇ ಬಿಜೆಪಿ ಕೇಂದ್ರ ಸರ್ಕಾರ ತಿರಸ್ಕಾರ ಮಾಡಿತ್ತು. ಶಂಕರ ಆದಿಶಂಕರಾಚಾರ್ಯನ ಆದಿಶಂಕರ್ ಯಾರು ಅವರನ್ನ ಟ್ಯಾಬ್ಲೋವನ್ನ ಕಲಿಸಬೇಕು ಅಂತ ಹೇಳಿದ್ದಂತದ್ದಿದ್ರೆ ಅದು ಬಿಜೆಪಿಯ ಸರ್ಕಾರ. ಇವತ್ತು ಪಠ್ಯ ಪುಸ್ತಕದಲ್ಲಿ ನಾರಾಯಣ ಗುರುಗಳ ಹೆಸರಿದ್ದದನ್ನ ತೆಗಿಬೇಕು ಅಂತ ಹೇಳಿ ಹುನ್ನಾರ ಮಾಡಿದ್ದು ಇದೇ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ. ಇವತ್ತು ನಾರಾಯಣ ಗುರುಗಳ ಪ್ರತಿಪಾದನೆ ಮಾಡಲಿಕ್ಕೆ ಇವರು ಯಾವುದೇ ಹಕ್ಕಿಲ್ಲ. ಇವತ್ತು ನಾರಾಯಣ ಗುರುಗಳ ಆದರ್ಶ, ಸಂದೇಶ, ಸಿದ್ಧಾಂತವನ್ನು ಮುಸಲ್ಮಾನರು ಒಪ್ಪಿಕೊಂಡಿದ್ದಾರೆ, ಕ್ರೈಸ್ತರು ಒಪ್ಪಿಕೊಂಡಿದ್ದಾರೆ, ಎಲ್ಲಾ ಧರ್ಮದವರು ಒಪ್ಪಿಕೊಂಡಿದ್ದಾರೆ.
ನಾರಾಯಣ ಗುರುಗಳು ಯಾರಂತ ನಮಗೇನು ಪಾಠ ಮಾಡಬೇಕಾ? ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ ಇವರು ನಿನ್ನ ಪತ್ರಿಕಾಗೋಷ್ಠಿಯಲ್ಲಿ ಮಾಡುವ ಕೂಡ ಬಿಜೆಪಿಯ ನಾರಾಯಣ ಗುರುಗಳ ಸಿದ್ಧಾಂತಕ್ಕೂ ಬಿಜೆಪಿಯ ಸಿದ್ಧಾಂತಕ್ಕೂ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳುವಂತ ವಿಚಾರವನ್ನು ಹೇಳಿ ಸುಳ್ಳು ಹೇಳಿ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತಕ್ಕೆ ಇವರ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ ಇವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ. ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಪೆರೇಡನ್ನ ಪೆರೇಡಿಗೆ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಟ್ಯಾಬ್ಲವನ್ನು ತಿರಸ್ಕಾರ ಮಾಡಿದಾಗ ಈ ಪಠ್ಯ ಪುಸ್ತಕವನ್ನ ಅದನ್ನು ತೆಗಿಬೇಕು ಅಂತೇಳಿ ಹುನ್ನಾರ ನಡೆಸಿದಾಗ ಪ್ರತಿ ಪ್ರತಿಭಟನೆ ಮಾಡಿದ್ದು ಕಾಂಗ್ರೆಸ್ನವರು. ಪುತ್ತೂರಲ್ಲಿ ನಾನು ಮುಂಚೂಣಿಯಲ್ಲಿದ್ದೆ ಪ್ರತಿಭಟನೆಯಲ್ಲಿ. ಇಲ್ಲಿ ನಾವು ಇಲ್ಲಿಂದ ದರ್ಬೆಯಿಂದ ಕಿಲ್ಲೆ ಮೈದಾನವರೆಗೆ ಪ್ರತಿಭಟನೆ ಮಾಡಿದ್ದೇವೆ, ಬಿಲ್ಲವ ಸಮಾಜ ಪ್ರತಿಭಟನೆ ಮಾಡಿದೆ. ಆದರೆ ಯಾವತ್ತೂ ಕೂಡ ಈ ಬಿಜೆಪಿಯವರು, ಈ ಬಿಜೆಪಿ ನಾಯಕರು ನಾರಾಯಣ ಗುರು ಪರ ನಿಂತಿಲ್ಲ. ಇವತ್ತು ಏನು ತಿರಸ್ಕಾರ ಮಾಡಿದಾರ ಟ್ಯಾಬ್ಲವನ್ನ, ಯಾವುದೇ ಆ ಪಾಠವನ್ನ ತೆಗೆಯುವಂತ ಏನು ಪ್ರಯತ್ನ ಮಾಡಿದ ಅದರ ಸಮರ್ಥನೆ ಮಾಡಿದ ಇದೇ ಬಿಜೆಪಿ ನಾಯಕರು. ಆಗ ಎಲ್ಲಿ ಹೋಗಿದ್ರು ಸ್ವಾಮಿ ಇವರೆಲ್ಲ? ಅಡಗಿ ಗೊತ್ತಿಲ್ಲ. ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದಂತ ಕೆಲವು ಕಾಂತಿ ಪಿಂಜಿಗಳಿದ್ದಾರಲ್ಲ, ಅವರು ಆ ಸಂದರ್ಭದಲ್ಲಿ ಎಲ್ಲಿ ಅಡಗಿ ಕೂತಿದ್ರು ನನ್ನ ಪ್ರಶ್ನೆ. ಇವತ್ತು ಇಷ್ಟು ದೊಡ್ಡ ಹೋರಾಟ ಆದಾಗ ಇವರು ಎಲ್ಲಿ ಅಡಗಿ ಕೂತಿದ್ರು? ಇವರು ಒಪ್ಪಿಸ್ಬೇಕಿತ್ತಲ್ಲ. ಇವರಿಗೆ ನಿಜವಾಗಿ ನಾರಾಯಣ ಗುರುಗಳ ಮೇಲೆ ಇವರಿಗೆ ಗೌರವ ಇದ್ರೆ, ಅವರ ಸಂದೇಶವನ್ನ ಅವರ ಸಿದ್ಧಾಂತವನ್ನ ಇವರು ಗೌರವಿಸುವಂತ ಒಂದು ವ್ಯಕ್ತಿಗಳಾಗಿದ್ರೆ, ಅವತ್ತು ಅದನ್ನು ತಿರಸ್ಕಾರ ಮಾಡುವಾಗ ಜಿಲ್ಲಾ ಕೇಂದ್ರ ಸರ್ಕಾರದ ಮನವೊಲಿಸಿ ಅವತ್ತು ಟ್ಯಾಬ್ಲವನ್ನ ಅಲ್ಲಿ ಅಳವಡಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಿತ್ತು. ಪಠ್ಯ ಪುಸ್ತಕವನ್ನು ತೆಗೆಯುವಂತ ಒಂದು ವ್ಯವಸ್ಥೆಯನ್ನು ಇವ್ರು ಮಾಡಿದ್ದಾರೆ. ಏನು ಮಾಡಿದ್ದಾರೆ ನಾರಾಯಣ ಗುರುಗಳಿಗೆ? ನಾರಾಯಣ ಗುರುಗಳ ಇತಿಹಾಸವನ್ನು ನಾನು ಅವರಿಗೆ ಪಾಠ ಮಾಡ್ತೇನೆ. ಅವ್ರು ಹೇಳ್ತಾರೆ ನಾರಾಯಣ ಗುರುಗಳು ಎಂದು ಗೊತ್ತಿಲ್ಲ ಇವರಿಗೆ, ಸ್ವಾಮಿ ನಾರಾಯಣ ಗುರುಗಳ ವಿಚಾರ ನನಗೆ ಗೊತ್ತಿಲ್ಲ, ಈ ಪುಸ್ತಕ ಇದೆ, ಬೇಕಾದ್ರೆ ಇವರಿಗೆ ಯಾರಿಗೆ ಗೊತ್ತಿಲ್ಲ ಅವರಿಗೆ ನಾನು ಪುಸ್ತಕವನ್ನು ಕಳಿಸಿಕೊಡ್ತೇನೆ, ಅದು ಓದ್ಲಿ ಅವರು. ನಾರಾಯಣ ಗುರುಗಳ ನಾರಾಯಣ ಗುರುಗಳು ಕೇರಳದಲ್ಲಿ ಯಾವ ಯಾವ ಸಿದ್ಧಾಂತ ವಿರುದ್ಧ ಹೋರಾಟ ಮಾಡಿದ್ರು, ಅದಕ್ಕೆ ಇತಿಹಾಸ ಇದೆ, ಚರಿತ್ರೆ ಇದೆ. ಒಬ್ಬ ಮಹಾನ್ ಮಾನವತಾವಾದಿ, ಅಪ್ರತಿಮ ಒಬ್ಬ ಯಾವುದು ಅವರು ಮಾನವತಾವಾದಿ, ಒಬ್ಬ ಮಹಾನ್ ದಾರ್ಶನಿಕ. ಇವತ್ತು ಮೌನ ಕ್ರಾಂತಿಯ ಮೂಲಕ ಕೇರಳದಲ್ಲಿ ಇವತ್ತು ಸಾಮಾಜಿಕ ಹೋರಾಟ ಸಿದ್ಧಾಂತ, ಸಾಮಾಜಿಕ ಚಳವಳಿ ನಡೆಸಿ ಇವತ್ತು ಕೇರಳ ಯಾವ ರೀತಿ ಇತ್ತು ಮೊದಲು, ಅನಂತರ ನಾರಾಯಣ ಗುರುಗಳ ಈ ಹೋರಾಟದಿಂದಾಗಿ ಯಾವ ರೀತಿ ಕೇರಳದಲ್ಲಿ ಪರಿವರ್ತನೆ ಆಯಿತು. ನಾರಾಯಣ ಮಾತು ಹೇಳಿದರೆ ವಿದ್ಯೆಯೇ ಸ್ವಾತಂತ್ರ್ಯ, ಅವರ ಸಂದೇಶದಲ್ಲಿ ಹೇಳಿದರೆ ವಿದ್ಯೆಯೇ ಸ್ವಾತಂತ್ರ್ಯ ಅಂತೇಳಿ. ಇವತ್ತು ಏನಾಗಿದೆ ಕೇರಳದಲ್ಲಿ ಹೈಯೆಸ್ಟ್ ದೇಶದಲ್ಲಿ ಹೈಯೆಸ್ಟ್ ವಿದ್ಯಾವಂತರ ಒಂದು ರಾಜ್ಯ ಆಗಿದ್ರೆ ಅದು ಕೇರಳ ರಾಜ್ಯ. ಅದು ನಾರಾಯಣ ಗುರುಗಳ ಸಿದ್ಧಾಂತ. ನಾರಾಯಣ ಗುರುಗಳ ಸಿದ್ಧಾಂತ ಆಳವಾಗಿ ಬೇರೂರಿರುವುದರಿಂದ ಕೇರಳದಲ್ಲಿ ಬಿಜೆಪಿಗೆ ನೆಲೆ ಇಲ್ಲದಾಗಿದೆ.
ಇವ್ರು ಅರ್ಥ ಮಾಡ್ಕೊಳ್ಬೇಕು. ಇವರು ಯಾವ ಸಿದ್ಧಾಂತವನ್ನು ಅಳವಡಿಸಿಕೊಂಡಿದ್ದಾರೆ? ಇವರು ಇವರ ಕೋಮುವಾದಿ ಸಿದ್ಧಾಂತ, ಇವರ ಮನುಸ್ಮೃತಿ, ಇವ್ರದ್ದು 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 ಯಾವುದೇ ಇದ್ರೂ ಮನುಸ್ಮೃತಿ ಇವ್ರದ್ದು. ಇವರು ನಾರಾಯಣ ಗುರುಗಳನ್ನ ಇವರು ನಾವು ನಾರಾಯಣ ಗುರು ನಾರಾಯಣ ಗುರು ಅಂತ ಬಾಯಲ್ಲಿ ಹೇಳುವುದಲ್ಲ, ನಾರಾಯಣ ಗುರುಗಳನ್ನ ಇವರು ಗೌರವಿಸುವಂಥದ್ದು, ಅವರ ಕಾರ್ಯಕ್ರಮಕ್ಕೆ ಸಹಕಾರ ಮಾಡುವಂಥ ಮಾಡಿದ ಬಂದ ನಾರಾಯಣ ಗುರುಗಳಿಗೆ ಇವರು ಗೌರವ ಕೊಟ್ಟಂತ ಅವಮಾನ ಮಾಡಿದ ನಾನು ಮೊಹಮ್ಮದ್ ಅಲಿ ಅಲ್ಲ. ಇವತ್ತು ಏನ್ರಿ, ಒಬ್ಬ ಮಾ ಶಾಸಕ, ಒಬ್ಬ ಬಿಜೆಪಿ ನಾಯಕರುಗಳಿಗೆ ಮೊನ್ನೆ ತಾನೇ ಪತ್ರಿಕಾಗೋಷ್ಠಿ ಮಾಡಿದ, ನಿನ್ನೆ ತಾನೇ ಪತ್ರಿಕಾಗೋಷ್ಠಿ ಮಾಡಿದಂಥವರಿಗೆ ಏನು ಓದ್ಲಿಕ್ಕೆ ಗೊತ್ತಿಲ್ವಾ, ಕೇಳಲಿಕ್ಕೆ ಅರ್ಥ ಆಗುದಿಲ್ವಾ ನಾನು ಕೇಳೋದು. ನನ್ನ ಇದರಲ್ಲಿ ಸ್ಪಷ್ಟವಾಗಿದೆ, ಜನಾರ್ದನ ಪೂಜಾರಿ ಅವರ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತವ ಸಾವರ್ಕರ್ಗಳ ಸಿದ್ಧಾಂತವ ಅಂತ ಕೇಳುವಂಥದ್ದು. ಆ ಪ್ರಶ್ನೆ ಮಾಡಿದ್ರೆ ನಾರಾಯಣ ಗುರುಗಳಿಗೆ ಅವಮಾನ ಆಗ್ತದ? ಅವರಿಗೆ ನಾನು ಸವಾಲು ನೇರವಾಗಿ ಚರ್ಚೆ ಮಾಡಬೇಕು. ಅದೇ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನು ಇಟ್ಟುಕೊಂಡು ನಾನು ಎಲ್ಲಿಯಾದರೂ ಅವಮಾನ ಮಾಡಿದ್ರೆ ನಾನು ಬಹಿರಂಗ ಕ್ಷಮೆ ಕೇಳ್ತೇನೆ, ರಾಜಕೀಯವಾಗಿ ನಾನು ನಿವೃತ್ತಿ ಸನ್ಯಾಸ ಸ್ವೀಕಾರ ಮಾಡಲಿಕ್ಕೆ ರೆಡಿ ಇದ್ದೇನೆ. ಆದರೆ ಇವರು ಪ್ರೂವ್ ಮಾಡಬೇಕು. ಇನ್ನು ಎಲ್ಲಿಯಾದ್ರೂ ಇದೇ ಅಪಪ್ರಚಾರ ಮಾಡಿಕೊಂಡು ಹೋದ್ರೆ ಖಂಡಿತವಾಗಿ ಅವರ ಮೇಲೆ ಮೊಕದ್ದಮೆ ಹೋಗ್ತೇನೆ ನಾನು. ಇವರಿಗೇನೇ ಕೆಲಸ ರೀ, ಬುರುಡೆ ಬಿಡುದೇ ಕೆಲಸ. ನಿನ್ನೆ ಬುರುಡೆ ಜ್ಞಾನ ಅಂತ ಹೇಳಿ ಬುರುಡೆ ಬಿಡುದು ಇವರು. ಸುಳ್ಳನ್ನ ಸತ್ಯ, ಸುಳ್ಳ ಸತ್ಯವನ್ನ ಸುಳ್ಳು ಅಂತ ಹೇಳಿ ಬಿಂಬಿಸುವಂತ ಕೆಲಸ ಮಾಡಿ ನಿರಂತರವಾಗಿ ಇವರು. ನಾನು ಹೇಳುವಂಥದ್ದು, ಇವರಿಗೆ ಕನ್ನಡ ಅಕ್ಷರ ಗೊತ್ತಿಲ್ಲ ಇದ್ರೆ, ಇವರಿಗೆ ಓದಿ ಅರ್ಥೈಸ್ಲಿಕ್ಕೆ ಅವರಿಗೆ ಗೊತ್ತಿಲ್ಲ ಅಂದ್ರೆ, ನಾನು ಸರ್ಕಾರವನ್ನು ಕೇಳಿದರೆ ವಾಯ್ಸ್ ಶಿಕ್ಷಣ ಶಾಲೆ ತೆರಿಬೇಕು, ಈ ಬಿಜೆಪಿ ಅವರಿಗೆ ಅಲ್ಲಿ ಕಲಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಮೊದಲಿತ್ತು ವಯಸ್ಕ ಶಿಕ್ಷಣ ಶಾಲೆ, ಈಗ ಒಬ್ಬ ಗುಣ ತೆರಿಬೇಕು. ಸಂಪೂರ್ಣ ಸಾಕ್ಷರತಾ ಜಿಲ್ಲೆ ಅಂತ ಆಗಿದೆ, ಆದರೆ ಅನಕ್ಷರಸ್ಥರಿದ್ದಾರೆ, ಅದರಲ್ಲಿ ಬಿಜೆಪಿಯವರು ಜಾಸ್ತಿ ಇದ್ದಾರೆ. ಏನು ಮಾತಾಡಿದ ಅದನ್ನು ತಿರುಚಿ ಮಾತಾಡುವಂಥದ್ದಂದ್ರೆ ಅದಕ್ಕೆ ಅರ್ಥ ಇದೆಯಾ? ಇದು ಜನಾರ್ದನ ಪೂಜಾರಿಯ ಬಗ್ಗೆ ಬಹಳಷ್ಟು ಪ್ರೇಮ ಪ್ರೀತಿ ಇವರಿಗೆ ಉಕ್ಕಿ ಬಂದಿದೆ. ಜನಾರ್ದನ ಪೂಜಾರಿ ಅವರ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ಕಿರುಕುಳ, ಅತಿ ಹೆಚ್ಚು ಅಪಪ್ರಚಾರ ಮಾಡಿದ್ದು ಇದೇ ಬಿಜೆಪಿ ನಾಯಕರು, ಬಿಜೆಪಿ ಅವರು. ಅವರನ್ನು ಅಪಪ್ರಚಾರದಲ್ಲಿ ಸೋಲಿಸುವುದು ಇದೇ ಬಿಜೆಪಿ ಅವರು. ಒಂದು ಹಂತದಲ್ಲಿ ಇದೇ ಪುತ್ತೂರಿನ ಪಟೀಲ್ನಲ್ಲಿ ಅವರನ್ನು ಚೂರೀಕೃತ ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟವರು ಕೂಡ ಇದೇ ಯಾರು ಬಿಜೆಪಿ ನಾಯಕರುಗಳು. ಇವತ್ತು ಜನಾರ್ದನ ಪೂಜಾರಿ ಅವರು ಬಹಳಷ್ಟು ಪ್ರೀತಿ ಇವರಿಗೆ. ನೋಡಿ, ಇತಿಹಾಸ ತೆಗೆದು ನೋಡಿ, ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ, ಜನಾರ್ದನ ಪೂಜಾರಿ ಯಾವ ತರ ಸಾಲ ಮೇಳ ಮಾಡಿದಾಗ ತೊಂದರೆ ಕೊಟ್ಟಿದ್ದಾರೆ, ಯಾವುದೇ ಕಾರ್ಯಕ್ರಮಕ್ಕೆ ತೊಂದರೆ ಕೊಟ್ಟಿದ್ದಾರೆ ಅವರು. ಜನಾರ್ದನ ಪೂಜಾರಿ ಜನಪರ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ವಿರುದ್ಧ ಮಾಡಿದಂತಿದ್ರೆ ಅದು ಬಿಜೆಪಿ ಅವರ ನಾಯಕರು. ಈಗ ಪ್ರೀತಿ ಉಕ್ಕಿ ಬರ್ತದೆ ಜನಾರ್ದನ ಪೂಜಾರಿ ಬಹಳ ದೊಡ್ಡ ನಾಯಕರು ಅಂತ ಹೇಳಿ. ಅವರು ಮಹಾನ್ ನಾಯಕರೇ, ನಾನು ಇಲ್ಲ ಅಂತ ಹೇಳುದಿಲ್ಲ. ಇದೇ ಜನಾರ್ದನ ಪೂಜಾರನ್ನ ಹಾದಿ ತಪ್ಪಿಸಿದ್ರೆ ಇದೇ ಹರೀಶ್ ಬಂಟ್ವಾಳ. ಎಲ್ಲಿಯಾದ್ರೂ ಅವ್ರು ಏನಾದರೂ ಎಡವಟ್ಟು ಮಾಡಿದ್ರೆ ಅದು ಹರಿಕೃಷ್ಣ ಬಂಟ್ವಾಳನ ಪ್ರಚೋದನೆಯಲ್ಲಿ ಹೊರತು, ಅದರ ಹಿಂದೆ ಇದ್ದದ್ದು ಹರಿಕೃಷ್ಣ ಬಂಟ್ವಾಳ ಹೊರತು ಬೇರೆ ಯಾರಲ್ಲ.
ಇಲ್ಲ, ನಾರಾಯಣ ಗುರುಗಳ ಸಿದ್ಧಾಂತವನ್ನು ಹೇಳಿಕೊಂಡು ನಿನ್ನೆ ನಾನು ನೋಡಿದವರ ಕ್ಲಿಪ್ಪಿಂಗ್ಸು ಬಿಜೆಪಿಯ ಶಾಲು ಹಾಕೊಂಡು ನಾರಾಯಣ ಗುರುಗಳ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ. ನಾಚಿಕೆ ಆಗ್ಬೇಕು ಇವರಿಗೆ. ಅದೇ ಅವಮಾನ. ಯಾವ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರ, ನಾರಾಯಣ ಗುರುಗಳ ಸಿದ್ಧಾಂತ ವಿರುದ್ಧವಾದಂತಹ ಸಿದ್ಧಾಂತ, ಆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಾಗ ನಾರಾಯಣ ಗುರು ಅನ್ಯಾಯ ಆಗಿದೆ ಅಂತೇಳಿ, ಅವಮಾನ ಆಗಿದೆ ಅಂತೇಳಿ ಬಿಜೆಪಿಯ ಶಾಲ ಹಾಕೊಂಡು ಈ ಹರೀಶ್ ಬಂಟ್ವಾಳ ಮಾತಾಡ್ತಾರೆ. ಪೂಜಾರಿಯ ಹೇಳಿಕೆ ಹಿಂದೆ ಮೊನ್ನೆ ನಾನು ಪೂಜಾರಿ ಒಂದು ಹೇಳಿಕೆ ಬಗ್ಗೆ ಧರ್ಮಸ್ಥಳ ಪ್ರಕರಣದಲ್ಲಿ ನಮ್ಮನ್ನು ಎದುರಬೇಡಿ, ಇಲ್ಲಿ ಕಮ್ಯುನಲ್ ಅಂತ ಆ ಕೋಮು ಉದ್ರೇಕವಾಗಿ ಯಾವುದೇ ಘಟನೆ ನಡೆಯದ ರೀತಿಯಲ್ಲಿ ನಾವು ವಾತಾವರಣ ನಿರ್ಮಾಣ ಮಾಡಬೇಕು, ಅದಕ್ಕೆ ಯಾವುದೇ ಪ್ರಚೋದನಕ ರೀತಿಯ ರೀತಿಯಲ್ಲಿ ಹೇಳಿಕೆ ಕೊಡಬಾರ್ದು ಅಂತೇಳಿ ಜನಾರ್ದನ ಪೂಜಾರಿ ಅವ್ರಿಗೆ ನಾನು ಹೇಳಿದ್ದು ಸರಿ. ಆದ್ರೆ ಇವತ್ತು ನನ್ನಂದ್ರೆ ಗೊತ್ತಾಯಿತು ಅವರಿಗೆ ಪ್ರಾಯ ಆಗಿದೆ ಪಾಪ, ಅವರನ್ನ ಆ ಹೇಳಿಕೆ ಕೊಡಿಸುವ ಹಿಂದೆ ಈ ಹರೀಶ ಬಂಟ್ವಾಳ ಮತ್ತೆ ಬಿಜೆಪಿ ಇದ್ದಾರೆ ನನಗೆ ನಂತರ ಗೊತ್ತಾಯ್ತು. ಅದು ಮೊದಲು ಗೊತ್ತಿರೋ ನಾನು ಬೇರೆ ಮಾತಾಡ್ತಿದ್ದೆ. ಇದು ಜನಾರ್ದನ ಪೂಜಾರಿ ಅವರನ್ನ ಇವರು ಎಲ್ಲ ಹಾದಿ ತಪ್ಪಿಯ ಕೆಲಸ ಮಾಡಿಸಿ, ಅವರು ಕಾಂಗ್ರೆಸ್ ಇದ್ದಾರಲ್ಲ, ಇವ್ರು ಯಾಕೆ ಬಿಜೆಪಿಗೆ ಹೋದ್ರು? ಹರೀಶ ಬಂಟ್ವಾಳ ಬಿಜೆಪಿ ಇದ್ದವ ಜನಾರ್ದನ ಪೂಜಾರಿ ಒಟ್ಟಿಗೆ ಬಂದು ಜನಾರ್ದನ ಪೂಜಾರಿಯಲ್ಲಿ ಏನು ಆಗುದಿಲ್ಲ ಅಂತ ಹೇಳುವಾಗ, ಅಧಿಕಾರ ಇಲ್ಲದಾಗಲ್ಲ, ಅಧಿಕಾರ ಇದ್ದಾಗ ಜನಾರ್ದನ ಪೂಜಾರಿ ಒಟ್ಟಿಗೆ ಇವರೆಲ್ಲ ಇದ್ರು. ಅಧಿಕಾರ ಹೋದ ಬಳಿಕ ಇವರು ಜನಾರ್ದನ ಪೂಜಾರಿ ಪೂಜಾರಿಯಿಂದ ಏನು ಪ್ರಯೋಜನ ಆಗುದಿಲ್ಲ ಅಂದ್ರೆ ಬಿಜೆಪಿಗೆ ಹೋದ್ರು ಇವರು. ಇದೇ ಹರೀಶ್ ಬಂಟ್ವಾಳ ಕಾಂಗ್ರೆಸ್ ಇದ್ದಾಗ ಯಾವ ತರ ಮಾತಾಡ್ತಾರೆ, ಬಿಜೆಪಿಗೆ ಹೋದಾಗ ಯಾವ ತರ ಮಾತಾಡ್ತಾರೆ ಅಂತೇಳಿ ಅವರಲ್ಲೇ ಕೇಳಿ ಅವ್ರಿಗೆ ಎಷ್ಟು ಈ ಸಮಾಜದಲ್ಲಿ ಗೌರವ ಕೊಡ್ತಾ ಇದ್ದಾರೆ ಅಂತೇಳಿ. ಭರತ್ ಶೆಟ್ಟಿ, ನಾನು ಒಂದು ಪ್ರಶ್ನೆ ಕೇಳ್ತೇನೆ, ವೇದವ್ಯಾಸ ಕಾಮತ್ ಭರತ್ ಶೆಟ್ಟಿ ಮಂಗಳೂರಿನ ಶಾಸಕರು, ಈ ಜಿಲ್ಲೆಗೆ ಪ್ರಥಮವಾಗಿ ಬಂದದ್ದು ನಾರಾಯಣರು ಬಂದಿದ್ರೆ ಮಂಗಳೂರಿಗೆ ರೈಲಿನಲ್ಲಿ. ಅದಕ್ಕೆ ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಒಂದು ನಿರ್ಣಯ ಕೈಗೊಂಡಿದ್ರು. ಆ ನಮ್ಮ ಮಂಗಳೂರಿನ ಹಂಪನಕಟ್ಟೆಯಲ್ಲಿರುವಂತಹ ರೈಲ್ವೆ ನಿಲ್ದಾಣಕ್ಕೆ ನಾ ಬ್ರಹ್ಮಶ್ರೀ ನಾರಾಯಣಗುರು ಸ್ವಾಮಿಗಳ ಹೆಸರಿಡಬೇಕು ಅಂತ ಹೇಳುವಂತ ನಿರ್ಣಯ ಕೈಗೊಂಡಿದ್ರು ಕೂಡ ಬಿಜೆಪಿ ಸೆಂಟ್ರಲ್ ಮಾಡಬೇಕು, ಬಿಜೆಪಿ ಇವತ್ತರೆಗೂ ಮಾಡಿಲ್ಲ. ಇದು ನಾರಾಯಣ ಗುರು ಕೊಡುವಂತ ಗೌರವ. ನಾರಾಯಣಗೆಲ್ಲ ಕಾರ್ಯಕ್ರಮದ ತೋರಿಸಬೇಕು ಇವರು. ಇವ್ರು ಹೇಗೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಒಪ್ಕೊಳ್ತಾರೆ? ನಾರಾಯಣ ಗುರುಗಳ ಸಿದ್ಧಾಂತವನ್ನ ನಿಜವಾಗಿ ಒಪ್ಪಿಕೊಂಡ್ರೆ ಇವರು ಬಿಜೆಪಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ದ್ವಂದ್ವ ಸಿದ್ಧಾಂತ. ಇವರು ಇವರು ಹೆಸರಿಗೆ ನಾರಾಯಣ ಗುರುಗಳು ನಾರಾಯಣ ಗುರು ಹೇಳುವಂಥದ್ದು, ಮಾಡುವುದೆಲ್ಲ ನಾರಾಯಣ ಗುರುಗಳ ಸಿದ್ಧಾಂತದ ವಿರುದ್ಧವಾಗಿ ಅಂತದ್ದು. ಇವತ್ತು ನಾನು ಒಂದೇ ಹೇಳುವಂಥದ್ದು, ತಿರುಚಬೇಡಿ.
ಯಾವುದೇ ಹೇಳಿಕೆನ ತಿರುಚಬೇಡಿ, ಜನರಿಗೆ ಗೊತ್ತಿಲ್ಲ. ನಾನು ತುಂಬ ಜನರಲ್ಲಿ ಮಾತಾಡ, ನಾನು ಪುತ್ತೂರಿನ ಬಿಜೆಪಿಯವರ ಬಗ್ಗೆ ನಾನು ಮಾತಾಡೋದಿಲ್ಲ. ಹಲವಾರು ಬಿಜೆಪಿ ಪುತ್ತೂರಿನ ಬಿಜೆಪಿಯವರು ಕೂಡ ಮೊನ್ನೆ ಚರ್ಚೆ, ನಾವು ಮಾತಾಡುವಾಗ ಚರ್ಚೆ ಮಾಡಿದಾಗ ನೀವು ಮಾತಾಡೋದು ಸರಿದೆ ಅಂತ ಹೇಳಿದ್ದಾರೆ. ನಾನೇನೋ ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ ಕೆಲವು ನನ್ನ ಆತ್ಮೀಯ ಬಿಜೆಪಿ ನಾಯಕರು ನಾನು ಮಾತಾಡಿದವರು ನೀವು ಸರಿ ನಿನ್ನೆ ಅವಮಾನ ಮಾಡಿಲ್ಲ ಅಂದ್ರು. ನಿನ್ನೆ ಮಾಡಿದ ಪ್ರೆಸ್ಸಿನ ಹಿಂದೆ ಸುಪಾರಿ ಇದೆ. ನನ್ನ ರಾಜಕೀಯ ವಿರೋಧಿಗಳ ಸುಪಾರಿ ಪಡ್ಕೊಂಡು ನಿನ್ನ ಪತ್ರಿಕಾಗೋಷ್ಠಿ ಮಾಡಿದ್ದು. ನಾನು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ ಆ ವ್ಯಕ್ತಿ ಹತ್ರ ಕೇಳಿದ್ದೇನೆ, ಅಲ್ಲಿ ಕೂತವ್ರ ಹತ್ರ, ನೀವು ಜೀವನದಲ್ಲಿ ಯಾವತ್ತಾದ್ರೂ ಪೂಜಾರಿ ಅವರಿಗೆ ಓಟ್ ಹಾಕಿದ್ರ? ಯಾವ್ದಾದ್ರು ಓಟ್ ಹಾಕಿದ್ರ? ನಾವು ಸೋತಾಗಲೂ ಗೆದ್ದಾಗಲೂ ಈಗಲೂ ಅವರ ಪರ ಇದ್ದೇವೆ. ಅವರ ಹೇಳಿಕೆಯ ಬಗ್ಗೆ ಮಾತ್ರ ನಾವು ಮಾತಾಡಿದ್ ಮೊನ್ನೆ, ಹೇಳಿಕೆ ಕೊಡಬಾರ್ದು ಅಂತ ಹೇಳಿ. ಆದರೆ ಇದರ ಹಿಂದೆ ಬಿಜೆ ಜನಾರ್ದನ ಪೂಜೆ ಅವರನ್ನ ಎಡವಟ್ಟು ಮಾಡಿಸಲಿಕ್ಕೆ ಎಲ್ಲ ತಂತ್ರಗಾರಿಕೆಯನ್ನು ಇವರು ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಇವತ್ತು ಷಡ್ಯಂತ್ರ ಷಡ್ಯಂತ್ರ, ಬುರುಡೆ ಗ್ಯಾಂಗು, ಆ ಗ್ಯಾಂಗು ಅಂತೇಳಿ ಯಾವ ಗ್ಯಾಂಗು ಇನ್ನೊಂದು ಪತ್ರಿಕೆ ಇವತ್ತು ಉದ್ದ ಆಗ್ತದೆ, ಅದು ಹೇಳುವಾಗ ನಿಮಗೆ ಬರೆಯಲಿಕ್ಕೆ ಸಾಧ್ಯ ಇಲ್ಲ. ಯಾವ ಧರ್ಮಸ್ಥಳದ ಹಿಂದೆ ಇರುವಂತಹ ಷಡ್ಯಂತ್ರಗಳು ಯಾರು ಅಂತೇಳಿ ಒಂದು ವಿಷಯ ಹೇಳ್ತೇನೆ ನಿಮಗೆ, ಯಾವ ಸಂಘಟನೆ ಅಂತ ಹೇಳ್ತೇನೆ ನಿಮಗೆ, ಅದು ಯಾರಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತೇಳಿ. ಒಂದು ಷಡ್ಯಂತ್ರ ಮಾಡೋದು ಇವರು. ಇವರು ಮೊನ್ನೆ ನಿನ್ನೆ ಹೇಳಿದ ಕೇರಳಕ್ಕೂ ಮತ್ತು ನಮ್ಮ ಜಿಲ್ಲೆಗೂ ಅವಿನಾಭಾವ ಸಂಬಂಧ ಇದೆ ಅಂತೇಳಿ. ಮಾತು ಮಾತಿಗೆ ಹೇಳೋದು ಕೇರಳ, ಮಾತು ಮಾತಿಗೆ ಹೇಳೋದು ಕೇರಳ, ಮಾತು ಮಾತಿಗೆ ಕೇರಳ. ಅದೆಲ್ಲ ಗೊತ್ತಾಗ್ತದೆ. ನಾರಾಯಣ ಗುರುಗಳ ಸಿದ್ಧಾಂತವನ್ನ ಕೇರಳ ಇಡೀ ರಾಜ್ಯ ಅಳವಡಿಸಿಕೊಂಡಿದೆ. ಕೇರಳವನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇವರಿಗೆ. ಇವರು ಸಹಿಸುವುದಿಲ್ಲ ಯಾಕಂತಂದ್ರೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಅಳವಡಿಸಿಕೊಂಡ ಕಾರಣ. ಇದು ಒಳಗಿಂದ ಇವರು ನಾರಾಯಣ ಗುರುಗಳ ದ್ವೇಷ ಮಾಡ್ತಾ ಇದ್ದಾರೆ. ಇಲ್ಲ ಮಾತು ಮಾತಿಗೆ ಈ ನಿನ್ನೆ ಹೇಳ್ತಾರೆ ಕೇರಳಕ್ಕೂ ಮತ್ತು ನಮಗೆ ಜಿಲ್ಲೆಗೆ, ನಮ್ಮ ಜಿಲ್ಲೆಗೂ ಕೇರಳ ಅವಿಮಾನ ಸಂಬಂಧ. ಅಲ್ಲಿ ಅಸೆಂಬ್ಲಿಯಲ್ಲಿ ಹೇಳ್ತಾರೆ ಕೇರಳದವರು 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 ಅಂತೇಳಿ. ಎಷ್ಟು ದ್ವೇಷಿಸ್ತಾರೆ ನೋಡಿ ಇವರು. ಬಹಿರಂಗ ಸವಾಲಿಗೆ ಬರ್ಬೇಕು, ಚರ್ಚೆಗೆ ಬರ್ಬೇಕು ಇವರು. ಸುಮ್ಮನೆ ಎಲ್ಲವನ್ನು ತಿರುಚಿಕೊಂಡು ಹೋಗುದ್ರೆ ಇವರಿಗೆ ತಿರುಚುದೇ ಏನು ಧರ್ಮಸ್ಥಳದಲ್ಲಿ ಮಾಡ್ತಾ ಇದ್ದಾರೆ, ಧರ್ಮ ಪ್ರಕರಣದಲ್ಲಿ ಯಾವ ತರ ಉಲ್ಟಲ್ಲ ಹೊಡಿತಾ ಇದ್ದಾರೆ ಅಂತ ಕತೆ ಬೇರೆ ಇದೆ. ತಿರುಚುವ ಕೆಲಸ. ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ಚರ್ಚೆ ಆಯಿತು. ಹರೀಶ್ ಪೂಂಜೆ ಹೇಳಿದ್ದು ಇಪ್ಪತ್ತಾರು ಜನರನ್ನು ಮರ್ಡರ್ ಮಾಡಿದ್ದು ಅಂತೇಳಿ ಹರೀಶ್ ಪೂಂಜೆ ಹೇಳಿದ್ದು. ತಿಮರೋಡಿಯವರು ಎಂತ ಹೇಳಿದ್ದು? ಹರೀಶ್ ಪೂಂಜೆ ಹೇಗೆ ಹೇಳ್ತಾರೆ, ಇದು ಸತ್ಯವಾ ಅಂತ ಹೇಳಿದ್ದು ಅಷ್ಟೇ. ಈಗ ತಿರುಚಿ ಈಗ ಏನಾಗಿದೆ, ತಿಮರೋಡಿ ಮೇಲೆ ಆಕ್ಷೇಪ ತಗೊಳ್ಬೇಕಂತ ಹೋಗುವಾಗ ಅದು ಹರೀಶನ ಪೂಂಜನ ಬುಡಕ್ಕೆ ಬಂದಿದೆ. ಕೂಡಲೇ ಹರೀಶ್ ಪೂಂಜೆ ಅದು ಎಡಿಟ್ ಮಾಡಿದ್ದಾರೆ, ಇವ್ರದೆಲ್ಲ ಎಡಿಟ್. ನಾನು ಹೇಳಿದೆ ಎಫ್ ಎಸ್ ಎಲ್ ಕಳಿಸ್ಬೇಕದನ್ನ, ಯಾರು ಎಡಿಟ್ ಮಾಡಿದ್ದು? ತಿರುಚುವುದನ್ನು ನಿಲ್ಲಿಸ್ಬೇಕು ಇವರಿಗೆ. ಭರಶೆಟ್ಟಿಗೆ ಇವತ್ತು ಏನಾಗಿದೆ ಅಂದ್ರೆ ಭರಶೆಟ್ಟಿಗೆ ನಾಲ್ಕೇ ಕೆಲಸ ಸ್ಟಾರ್ಟ್ ಆಗಿದೆ. ಇವತ್ತು ಆ ಕಟ್ಟುನಿಟ್ಟಿನ ಅಧಿಕಾರಿಗಳು ಬಂದಿದ್ದಾರೆ, ಜಿಲ್ಲೆಗೆ ಎಸ್ ಪಿ ಬಂದಿದ್ದಾರೆ, ಮಂಗಳೂರು ಕಮಿಷನರ್ ಬಂದಿದ್ದಾರೆ. ಬೇಕಾಬಿಟ್ಟಿ ಮಾತಾಡ್ಲಿಕ್ಕೆ ಗೊತ್ತಿಲ್ಲ ಇವರಿಗೆ. ಕೋಮು ದ್ವೇಷ ಭಾಷಣ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಸುಮ್ಮನೆ ಕೂತಿದ್ದಾರೆ, ಬಾಯಿ ಮುಚ್ಚಿ ಕೂತಿದ್ದಾರೆ, ಹೆದರಿ.
ಅದಕ್ಕೆ ನಾಳೆಗೆ ಕೆಲಸ ಸ್ಟಾರ್ಟ್ ಆಗಿದೆ, ಏನಾದ್ರು ಬರ್ಬೇಕಲ್ಲ, ಫೀಲ್ಡಲ್ಲಿ ಇರ್ಬೇಕಲ್ಲ. ಅದಕ್ಕೆ ಮೊಹಮ್ಮದ್ ಅಲಿಯನ್ನು ವಜಾ ಮಾಡಿ ನಾರಾಯಣ ಗುರುಗಳಿಗೆ ಅವಮಾನ ಆಗಿದೆ. ನಾಚಿಕೆ ಆಗಬೇಕು. ಒಂದು ಎಂ ಎಲ್ ಎ ಸ್ಥಾನದಲ್ಲಿರುವಂತಹ ಒಂದು ವ್ಯಕ್ತಿ ಒಂದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಅಲ್ಲಿ ಹೇಳಿದಂತ ಒಂದು ಪತ್ರಿಕಾಗೋಷ್ಠಿ ಅರ್ಥೈಸಿ ಅರ್ಥೈಸಲಿಕ್ಕೆ ಆಗೋದಿಲ್ಲ ಅಂದ್ರೆ ಇವರು ಏನು ನಮ್ಮ ಕ್ಷೇತ್ರಕ್ಕೆ ಮಾಡ್ತಾರೆ, ನಮ್ಮ ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡ್ತಾರೆ? ಯೋಗ್ಯತೆ ಇಲ್ಲದವರು ಇವರು. ಇವರ ಸಂಸ್ಕೃತಿ, ಇವರ ಸಂಸ್ಕಾರ, ಇವರ ನಾಲಿಗೆ ಎಲ್ಬಿದೆಯಾ ಇವರ ನಾಲಿಗೆಗೆ? ಯಾರಿಗೆ ಯಾರಿಗೂ ಎಲ್ಬಿ ಇಲ್ಲ, ಆದ್ರೆ ವಿಷಯ ಬೇರೆ. ಇವರ ಸಂಸ್ಕಾರ, ಒಂದು ಸಂಸ್ಕಾರ ಇದೆ, ಮಾತಿ ಸಂಸ್ಕಾರ ಇದೆ ರೀ, ಸಂಸ್ಕೃತಿ ಇದೆಯಾ? ಸಂಸ್ಕೃತಿಯನ್ನ ಸಂಸ್ಕೃತಿಯನ್ನ ಸಂಸ್ಕಾರ ಪ್ರತಿಬಿಂಬಿಸುವವರು, ಪ್ರತಿಪಾದಿಸುವವರು. ಇವರಿಗೆ ಯೋಗ್ಯತೆ ಬೇಕಲ್ಲ ಇವರಿಗೆ. ನಾನು ಈ ವೇದಿಕೆ ಮೂಲಕ ಹೇಳ್ತೇನೆ, ಯಾರನ್ನೂ ಅಪಪ್ರಚಾರ ಮಾಡಿದ್ರೆ ಖಂಡಿತ ನಾನು ಬಿಡುವುದಿಲ್ಲ.
ಸರ್, ನಿಮ್ಮ ರಾಜಕೀಯ ವಿರೋಧಿ.
ಇನ್ನೊಂದು ಇನ್ನೊಂದು ದಯವಿಟ್ಟು, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾರಾಯಣ ಗುರುಗಳ ಧರ್ಮಜನ ಜನಾಂಗನ ಸರ್ಕಾರಿ ವ್ಯವಸ್ಥೆ ಮೂಲಕ ಮಾಡಿ ಸರ್ಕಾರಿ ಕಾರ್ಯಕ್ರಮ ಅಂತಲೇ ಆಯೋಜನೆ ಮಾಡಿದ್ರೆ ನಾರಾಯಣ ಗುರುಗಳ ಜನ್ಮದಲ್ಲಿ ಕಾಂಗ್ರೆಸ್ ಸರ್ಕಾರ ಅದು ಹೇಳಲಿಕ್ಕೆ ಮರ್ತೋಯ್ತು.
ಆದರೆ ಲೇಡಿ ಹಿಲ್ ಸರ್ಕಲ್ಗೆ ಅದರ ಹೆಸರು ಇಡಲಿಲ್ಲಲ್ಲ, ಇಡಲಿಕ್ಕೆ ನಿಮ್ಮದೇ ಇದು ವಿರೋಧ ಇತ್ತಲ್ಲ, ನಿಮ್ಮದೇ ಕೆಲವರು ಶಾಸಕರು
ಅದು ಇಟ್ಟಿದ್ದಾರೆ. ಅದೇ ಅದೇ ಲೇಡಿ ಸರ್ಕಾರ ನಾ ಅಲ್ಲಲ್ಲ, ಯಾರು ಲೇಡಿ ಸರ್ಕಾರ ನಮ್ಗೆ ಯಾರು ಕಾಂಗ್ರೆಸ್ ಇದ್ದ ನೀವು ಯಾರು ನಿಮ್ಮವರಿಬ್ಬರು ಹೇಳ್ಬೇಡಿ. ನಾರಾಯಣ ಗುರುಗಳಿಗೆ ವಿರೋಧ ಮಾಡಿದ ಒಂದೊಂದು ಕಾಲಲ್ಲಿ ಯಾಕೆಂದ್ರೆ ಸಿದ್ಧಾಂತ ಒಂದೇ ರೀ.
ಕಾಂಗ್ರೆಸ್ನವರು.
ಮೊನ್ನೆ ನಮ್ಮ ಇವರಿದ್ದಾರೆ, ಯಾರು ನಮ್ಮ ಕೇರಳ ಮಹಾವಿದ್ವಾಂಸ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅಂತ ಹೇಳಿದ್ದಾರೆ. ಅವರಿಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ, ಗೊತ್ತಿದೆ ನಿಮಗೆ? ಅವರಿಗೆ ಪ್ರಶಸ್ತಿ ಬೇರೆ ಕೊಟ್ಟಿದ್ದಾರೆ, ನಾರಾಯಣ ಗುರುಗಳ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ, ಭಾತೃದ್ರೋಹ ಪ್ರಶಸ್ತಿ ಅಂತ ಕೊಟ್ಟಿದ್ದಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾತೃ ಪ್ರಶಸ್ತಿ ಯಾರಿಗೆ ಕೊಟ್ಟಿದ್ದಾರೆ? ನಾರಾಯಣ ಗುರುಗಳ ಸಿದ್ಧಾಂತ ಓದ್ಕೊಳ್ರಿ ಸುಮ್ಮನೆ, ಇಲ್ಲಾಂದ್ರೆ ಇವರ ಅರ್ಧಂಬರ್ಧ ತಿಳ್ಕೊಂಡು, ಯಾರು ಅರ್ಧಂಬರ್ಧ ತಿಳ್ಕೊಂಡು ಯಾಕೆ ಬಿಲ್ಲವ ಸಮಾಜ ಪ್ರತಿಭಟನೆ ಮಾಡಿಲ್ವಾ? ಎಲ್ಲಿ ಮೊನ್ನೆ ಮಾಡಿ ನಿನ್ನೆ ಮಾಡಿದ ಆರ್ ಸಿ ನಾರಾಯಣ ಎಲ್ಲಿದ್ರು ಅಲ್ಲಿ ಪ್ರತಿಭಟನೆಯಲ್ಲಿ?